ಆತ್ಮೀಯ ಬಂಧುಗಳೇ, ನರೇಂದ್ರನ ಗುರುಗಳು ಶ್ರೀರಾಮಕೃಷ್ಣರು 1886 ಆಗಸ್ಟ್ 15ರಂದು ತಮ್ಮ ಶರೀರವನ್ನು ತ್ಯಜಿಸಿದರು. ಅಂದಿನಿಂದ ರಾಮಕೃಷ್ಣರ ಇನ್ನುಳಿದ ಶಿಷ್ಯರೆಲ್ಲ ಸ್ವಲ್ಪ ಮನೆ ಮನೆಗಳೆಲ್ಲ ಹೋದರು. ಮತ್ತೆ ಅವನ್ನೆಲ್ಲ ಒಟ್ಟುಗೂಡಿಸುವಂಥ ಜವಾಬ್ದಾರಿ ನರೇಂದ್ರನಿಗೆ ಬಂತು. ಯಾಕಂದ್ರೆ ರಾಮಕೃಷ್ಣ ಹೇಳಿದ್ರು, ಅವರನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದು ಅಂತ ಹೇಳಿ. ಹೀಗೆ ಮನೆ ಮನೆಗೆ ಹೋಗಿ ಅವನ್ನೆಲ್ಲ ಕರ್ಕೊಂಬಂದು ಮತ್ತೆ ಒಂದು ತಾವೇ ಒಂದು ಬಾರಾನಾಗೂರ್ ಅಂತಕ್ಕಂಥ ಏರಿಯಾದಲ್ಲಿ ಬಾರಾನಾಗೂರ್ ಮಠ, ಅಲ್ಲೊಂದು ಹಳೆಯ ಮನೆ, ಭೂತದ ಬಂಗ್ಲೆ ಅಂತ ಹೇಳ್ಬೋದು. ಅಂತ ಮಠವನ್ನ ಅವರು ಬಾಡಿಗೆಗೆ ತೆಗೆದುಕೊಳ್ತಾರೆ. ತೆಗೆದುಕೊಂಡು ಅವರೆಲ್ಲ ಬಂದು ಅಲ್ಲಿ ಸಾಧನೆ ಮಾಡೋದಕ್ಕೆ, ಅವನು ಸಾಧನೆ ಮಾಡೋದಕ್ಕೆ ಬೇಕಾದಂಥ ಪ್ರಖರವಾದಂಥ ವೈರಾಗ್ಯದ ಭಾವನೆಗಳನ್ನ, ಭಗವಂತನಲ್ಲಿ ಅನುರಾಗದ ಭಾವನೆಯನ್ನ ಬೆಳೆಸುವಂಥ ಮಾತುಗಳನ್ನ ನರೇಂದ್ರ ಹೇಳ್ತಾ ಹೇಳ್ತಾ ಅವನ್ನೆಲ್ಲ ಪ್ರೇರೇಪಣೆಗೊಳಿಸ್ತಾನೆ. ಅವರೆಲ್ಲ ಮನೆಗಳನ್ನ ಬಿಟ್ಟು ಬಂದು ಅಲ್ಲಿ ಧ್ಯಾನ ಜಪತಪಾದಿಗಳಲ್ಲಿ ತಮ್ಮನ್ನ ತೊಡಗಿಸಿಕೊಳ್ತಾರೆ. ರಾಮಕೃಷ್ಣರು ಆವಾಗಲೇ ಎಲ್ಲ 16 ಜನ ಶಿಷ್ಯರಿಗೂ ಹಲವಾರು ಆಧ್ಯಾತ್ಮಿಕ ಅನುಭವಗಳು ಮಾಡಿಸಿಕೊಟ್ಟಿದ್ರು. ಅವರ ಸ್ವಭಾವಗಳನ್ನು ಏನು ಅಂತ ಅವರಿಗೆ ಹೇಳಿದ್ರು. ಜೊತೆಗೆ ಮಂತ್ರಗಳನ್ನು ಕೂಡ ಕೊಟ್ಟಿದ್ರು. ಹಾಗಾಗಿ ಅವರಿಗೆ ಈಗ ಸಾಧನೆ ಮಾಡೋದಕ್ಕೆ ಬೇಕಾದ ಮನಸ್ಸು ತನ್ನಿಂತಾನೇ ಉನ್ನತ ಅವಸ್ಥೆಗೆ ಏರ್ತಾ ಇದೆ. ಅಲ್ಲಿ ಹೇಗೆ ಧ್ಯಾನ ಮಾಡ್ತಾ ಇದ್ರು 16 ಜನ ಶಿಷ್ಯರು ಅಂದರೆ, ಬೆಳಗ್ಗಿಂದ ಸಂಜೆವರೆಗೂ ಊಟ, ನಿದ್ದೆ, ನೀರು ಯಾವುಗಳ ಅರಿವೇ ಇಲ್ಲದೆ ಸಾಧನೆ ಮಾಡ್ತಾ ಇದ್ರು. ಆದರೆ ಒಬ್ಬರೇ ಮಾತ್ರ ಅದರೆಲ್ಲವನ್ನ ಸಾಧನೆ ಮಾಡೋಬಿಟ್ಟು ಶ್ರೀರಾಮಕೃಷ್ಣರ ಪೂಜಾದಿಗಳನ್ನ ಸರಿಯಾದ ರೀತಿಯಲ್ಲಿ ಮಾಡೋದು, ಜೊತೆಗೆ ಧ್ಯಾನಕ್ಕೆ ಕುಳಿತಂತ ಎಲ್ಲರಿಗೆ ಅಡಿಗೆ ಮಾಡಿ ಅವರಿಗೆ ಸ್ವಲ್ಪ ಅವ್ರನ್ನ ಎಬ್ಬಿಸ್ಬೇಕಾಗಿತ್ತು. ಅವ್ರನ್ನೇ ಧ್ಯಾನದಿಂದ ಎಬ್ಬಿಸಿ ಅವರಿಗೂ ಸ್ವಲ್ಪ ಆಹಾರ ತೆಗೆದುಕೊಳ್ಳುವಂತ ಮಾಡುವಂತ ತಾಯಿಯ ಸ್ಥಾನವನ್ನು ತುಂಬಿದಂಥವರು ಸ್ವಾಮಿ ರಾಮಕೃಷ್ಣಾನಂದರು. ರಾಮಕೃಷ್ಣರ ಸೇವೆಯನ್ನು ರಾಮಕೃಷ್ಣಾನಂದರ ಮೊದಲನೇ ಹೆಸರು ಶಶಿಭೂಷಣ ಚಕ್ರವರ್ತಿ. ಅದಕ್ಕೆ ರಾಮಕೃಷ್ಣರ ಸೇವೆಯನ್ನು ಅವನು ಮಾಡಿದ್ದನ್ನು ನೋಡಿ ಸ್ವಾಮಿ ವಿವೇಕಾನಂದರು ಅವರಿಗೆ ರಾಮಕೃಷ್ಣಾನಂದ ಅಂತ ಹೆಸರನ್ನ ಕರುಣಿಸಿದ್ರು. ಹೀಗೆ ಸ್ವಲ್ಪ ದಿನ ಅಲ್ಲಿ ಕಳೀತಾ ಇದ್ರು. 1887 ಆ ಸಮಯಕ್ಕೆ ಒಂದು ದಿನ ಡಿಸೆಂಬರ್ ತಿಂಗಳಿನಲ್ಲಿ ಆಂಟ್ಪುರ ಅಂತ ಸ್ವಾಮಿ ಪ್ರೇಮಾನಂದ್ರ ಅಂತೇಳಿ ಮುಂದೆ ಹೆಸರಾಗ ಆಗುವಂತ ಬಾಬುರಾಮ್ ಅಂತ ಅವರ ಹೆಸರು, ಅವರ ಮನೆಗೆ ಎಲ್ಲರೂ ಹೋಗ್ತಾರೆ. ಅಲ್ಲಿ ಹೋಗಿ ಒಂದು ರಾತ್ರಿ ಹೊತ್ತು ಧ್ವನಿಯನ್ನು ಹೊತ್ತಿಸಿಕೊಂಡು ರಾತ್ರಿಯೆಲ್ಲ ಬೆಂಕಿ ಹತ್ಕೊಂಡು ಬೆಂಕಿಯ ಮುಂದೆ ಕೂತ್ಕೊಂಡು ಧ್ಯಾನಸ್ಥರಾಗ್ತಾರೆ. ಆ ಒಳಗೆ ಇಡೀ ರಾತ್ರಿ ಅವರನ್ನ ವೈರಾಗ್ಯದಿಂದ ಪ್ರಜ್ವಲಿಸುವ ಹಾಗೆ, ಬೆಂಕಿ ಹೇಗೆ ಉರಿತಾ ಇದೆಯೋ ಹಾಗೆ ವೈರಾಗ್ಯ ಒಳಗಡೆ ಉರಿಬೇಕು, ಆ ರೀತಿಯಾಗಿ ಅವರನ್ನೆಲ್ಲ ಉಜ್ವಲವಾದಂಥ ತನ್ನ ಮಾತುಗಳಿಂದ ಪ್ರೇರೇಪಣೆಗೊಳಿಸ್ತಾನೆ ನರೇಂದ್ರ. ಆದರೆ ಮಾರನೇ ದಿನ ನೋಡಿದರೆ ಅದು ಕ್ರಿಸ್ಮಸ್ ಈವ್ ಆಗಿರ್ತದೆ. ಹಿಂದಿನ ದಿನ ಇದೆಲ್ಲ ನಡೆದಿರ್ತದೆ. ಅದರ ಪ್ರಯುಕ್ತ ಈಗ ಕ್ರಿಸ್ಮಸ್ ಈವದಲ್ಲಿ ರಾಮಕೃಷ್ಣ ಪರಂಪರೆಯಲ್ಲಿ ಅದನ್ನು ಆಚರಿಸ್ತಾರೆ. ಕ್ರಿಸ್ಮಸ್ಸನ್ನು ಆಚರಿಸುವುದಿಲ್ಲ, ಆ ಒಂದು ಇನ್ಸಿಡೆಂಟ್ ಅವತ್ತು ನಡೆದದ್ದರಿಂದ ಅದು ಪವಿತ್ರ ದಿನ ಅಂತ ಹೇಳಿ ಆಚರಣೆ ಮಾಡ್ತಾರೆ. ಹೀಗೆ ಆ ಒಂದು ರಾಮಕೃಷ್ಣ ಮಹಾಸಂಘ ಆ ಬಾಡಿಗೆ ಮನೆಯಲ್ಲಿ, ಭೂತದ ಬಂಗಲೆಯಲ್ಲಿ ಈ ರೀತಿಯಾಗಿ ನಡೀತು. ಅವರೆಲ್ಲ ಎಂಥ ಕಠಿಣತರವಾದ ತಪಸ್ಸನ್ನು ಮಾಡಿದ್ರು ಅಂತಂದ್ರೆ, ಅವರಿಗೆ ಎಲ್ರಿಗೂ ಕೇವಲ ಕೌಪಿನ ಮೇಲೆ ಅಲ್ಲಿ ಕೂತ್ಕೊಂಡು ಅವರು ಧ್ಯಾನಸ್ಥರಾಗ್ತಿದ್ರು. ಎಷ್ಟು ಅವರಿಗೆ ಅಲ್ಲಿ ಆ ಸಮಯದಲ್ಲಿ ಹಣಕಾಸಿನ ತೊಂದರೆ ಇತ್ತು ಅಂತಂದ್ರೆ, ಎಲ್ಲರಿಗೂ ಸೇರಿ ಒಂದೇ ಶರ್ಟು, ಒಂದು ಲುಂಗಿ, ಒಂದು ಪಂಚೆ, ಪಂಚೆ ಮತ್ತು ಶರ್ಟು ಒಂದೇ ಇತ್ತು, ಒಂದು ಜೊತೆ ಅಷ್ಟೇ ಇತ್ತು. ಅದನ್ನ ಒಂದು ಗೂಟಕ್ಕೆ ತೂಗು ಹಾಕಿರ್ತಿದ್ರು. ಯಾರಾದ್ರೂ ಹೊರಗಡೆ ಕೆಲಸದ ನಿಮಿತ್ತ ಹೋಗುವುದಾದ್ರೆ ಮಾತ್ರ ಅದನ್ನ ಹಾಕೊಂಡು ಹೋಗ್ತಾ ಇದ್ರು. ಎಲ್ರಿಗೂ ಸೇರಿ ಅದೊಂದೇ, ಹೊರಗೆ ಹೋಗುವವ್ರು ಮಾತ್ರ ಹಾಕೊಂಡು ಹೋಗ್ಬೇಕು. ಹೀಗೆ ಅಂತ ಕಠಿಣತರವಾದಂಥ ಸಮಸ್ಯೆಗಳ ಮಧ್ಯೆ ಅದ್ಭುತವಾದಂಥ ಸಾಧನೆಯನ್ನ ಮಾಡಿದ್ರು. ಮಾಡಿ ಆಮೇಲೆ ರಾಮಕೃಷ್ಣ ಮಹಾಸಂಘಕ್ಕೆ ಬೇಕಾದಂಥ ಒಂದು ತಾತ್ವಿಕ ನೆಲೆ ಮತ್ತು ಆಧ್ಯಾತ್ಮಿಕ ಹಿನ್ನೆಲೆ ಈ ರೀತಿಯಾಗಿ ಪ್ರಾರಂಭ ಆಯಿತು. ಕೆಲವು ದಿನಗಳಲ್ಲಿ ಎಲ್ಲರೂ ಕೂಡ ಅಲ್ಲಿಂದ ಮತ್ತೆ ಪರಿವ್ರಾಜಕರಾಗಿ ಹೊರಗಡೆಗೆ ಸಾಧನೆಗಳಿಗೆ ಹೋಗಬೇಕು ಅಂತ ಅಲ್ಲಲ್ಲಲ್ಲಿ ಹೋದರು. ನರ್ಮದಾ ನದಿ ತೀರಕ್ಕೆ ಕೆಲವರು ಹೋದರು, ಹಿಮಾಲಯದ ಕಡೆ ಕೆಲವರು ಹೋದರು. ಸ್ವತಃ ನರೇಂದ್ರ ಕೂಡ, ಅಂದ್ರೆ ರಾಮಕೃಷ್ಣ, ಈಗ ಸ್ವಾಮಿ ವಿವೇಕಾನಂದರು ಆವತ್ತು ಸನ್ಯಾಸ ತೆಗೆದುಕೊಂಡಾಗಿಂದ ಅವರೆಲ್ಲರ ಹೆಸರುಗಳು ಕೂಡ ಬದಲಾವಣೆ ಆದವು. ನರೇಂದ್ರ ಸ್ವಾಮಿ ವಿವೇಕಾನಂದನಾದ, ಉಳಿದವರೆಲ್ಲ ಅವರೆಲ್ಲ ಶಿಷ್ಯ, ಆವಾಗಲೇ ಹೇಳಿದಂತೆ ಆ ಶಿಷ್ಯರ ಹೆಸರುಗಳು ಬದಲಾವಣೆಯಾಗಿ ಸನ್ಯಾಸ ದೀಕ್ಷೆನ ತಾವೇ ಸ್ವತಃ ಸ್ವೀಕರಿಸಿದರು. ನೋಡಿ, ಯಾವ ಮಠದ ಸಂಪ್ರದಾಯವೂ ಅಲ್ಲ, ಯಾವುದೋ ಮಠದ ಸಂಪ್ರದಾಯಕ್ಕೆ ಸೇರಿ ವಿವೇಕಾನಂದರು ಮಾಡಿದ್ದಲ್ಲ, ತಾನೇ ಒಂದು ಹೊಸದಾದ ಸಂಪ್ರದಾಯದ ಮಠವನ್ನ ಪ್ರಾರಂಭ ಮಾಡಿದ್ದು. ಇದೊಂದು ವೈಶಿಷ್ಟ್ಯತೆ ನಾವು ಗಮನಿಸಬೇಕಾದಂಥ ಅಂಶ. ಹೊಸ ತತ್ವ, ಹಳೆಯ ತತ್ವಗಳನ್ನೇ ಹೊಸ ರೂಪದಲ್ಲಿ ಕೊಡೋದಕ್ಕಾಗಿ ಒಂದು ಹೊಸ ರೀತಿಯ ಪರಂಪರೆಯನ್ನ, ಮಠದ ಪರಂಪರೆಯನ್ನ ಹುಟ್ಟಾಕಿದ್ರು ಸ್ವಾಮಿ ವಿವೇಕಾನಂದರು. ಹಾಗೆ ಪ್ರಾರಂಭ ಆಯಿತು. ಈಗ ವಿವೇಕಾನಂದರು ಕೂಡ ಪರಿವ್ರಾಜಕರಾಗಿ ಹೊರಡೋದಕ್ಕೆ ಸಿದ್ಧರಾದರು. ಹೋಗಿ ಶ್ರೀ ಮಾತೆಯವರ ಆಶೀರ್ವಾದ ತೆಗೆದುಕೊಳ್ಳೋಕೆ ಹೋದ್ರು. ಹೀಗೆ ಪರಿವ್ರಾಜಕರಾಗಿ ಹೋಗ್ತಾ ಇದೆ ಅಂತೇಳಿ. ಅವ್ರ ಜೊತೆಗೆ ಅವಾಗ ಅಖಂಡಾನಂದಜಿ ಜೊತೆಗಿದ್ರು. ಆವಾಗ ಶಾರದಾ ಮಾತೆಯವರು ಸ್ವಾಮಿ ವಿವೇಕಾನಂದರಿಗೆ ಆಶೀರ್ವಾದ ಮಾಡ್ತಾ ಹೇಳಿದರು. ಜೊತೆಗಿದ್ದಂಥ ಅಖಂಡಾನಂದರಿಗೆ, ಅವರ ಹೆಸರು ಗಂಗಾಧರ ಅಂತೇಳಿ, ನೋಡು ಗಂಗಾಧರ, ರತ್ನವನ್ನು ನಿನ್ನ ಕೈಲಿ ಕೊಡ್ತಾ ಇದ್ದೇನೆ, ಅದನ್ನೆಲ್ಲ ಜತನದಿಂದ ಕಾಪಾಡಬೇಕಂಥದ್ದು ನಿಂದು ಅಂತ ಹೇಳಿ. ಅಂದ್ರೆ ಸ್ವಾಮಿ ವಿವೇಕಾನಂದರು ಅಂದ್ರೆ ಒಂದು ರತ್ನಪ್ರಾಯ ಅಂತ ವ್ಯಕ್ತಿ, ಅವ್ರು ನೋಡ್ಕೋಬೇಕಾದಂಥದ್ದು ನಿನ್ನ ಕೆಲಸ ಅಂತ ಹೇಳಿ ಶಾರದಾ ಮಾತೆಯವರು ಅವನಿಗೆ ಹೇಳಿದರು. ಹೀಗೆ ಅವರ ಆಶೀರ್ವಾದ ಪಡೆದುಕೊಂಡು ವಿವೇಕಾನಂದರು ಕಾಶಿಯತ್ತ ತೆರಳಿದರು. ಕಾಶಿಯಲ್ಲಿ ಅವರು ಪ್ರಮದದಾಸ್ ಮಿತ್ರ ಅಂತ ಹೇಳಿ ಬಹಳ ದೊಡ್ಡ ಪಂಡಿತರು, ಅವರ ಮನೆಯಲ್ಲಿ ಉಳ್ಕೋತಾರೆ. ಅವರ ಪರಿಚಯದ ಮೇಲೆ ಅವ್ರ ಜೊತೆಗೆ ಹಲವಾರು ಸಂಸ್ಕೃತ ಭಾಷೆಗೆ ಸಂಬಂಧಪಟ್ಟಂತ, ತತ್ವಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಎಲ್ಲ ಚರ್ಚೆಗಳನ್ನ ಮಾಡ್ತಾ ಇರ್ತಾರೆ. ಹೀಗೆ ಅವರ ಮಧ್ಯೆ ಒಂದು ಬಂದಂತ ಮಾತುಕತೆಯಲ್ಲಿ ವಿವೇಕಾನಂದರು ಒಂದ್ಸಾರಿ ಹೇಳ್ತಾರೆ, ನಾನು ಈ ಸೊಸೈಟಿ ಸಮಾಜದ ಮೇಲೆ ಬಾಂಬಿನಂತೆ ಎರಗುವವರೆಗೂ ಮತ್ತು ನಾನು ಒಬ್ಬ ವ್ಯಕ್ತಿಯನ್ನ ಸ್ಪರ್ಶ ಮಾತ್ರದಿಂದ ಬದಲಾವಣೆ ಮಾಡುವಂಥ ಶಕ್ತಿ ಬರುವವರೆಗೂ ಮತ್ತೆ ನಾನು ತಿರುಗಿ ಬರುವುದಿಲ್ಲ ಕಾಶಿಗೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಹೋಗಿ ಹಿಮಾಲಯದ ಋಷಿಕೇಶದಲ್ಲಿ, ಹರಿದ್ವಾರ ಋಷಿಕೇಶಗಳೆಲ್ಲ ಅವಾಗ ತುಂಬ ಕಾಡು ಪ್ರದೇಶಗಳು, ಅಲ್ಲಿಗೆ ಹೋಗಿ ಸಾಧನಾ ನಿರತರಾಗ್ತಾರೆ. ಅಲ್ಲಿ ಮಾಡಿದಂಥ ಸಾಧನೆಗಳಂತೂ ಬಹಳ ಕಠಿಣತರವಾದಂಥ ಸಾಧನೆಗಳನ್ನ, ಆ ತುಡಿತ ಕಠಿಣತರವಾದ ಸಾಧನೆಗಳ ಜೊತೆಗೆ ಸಾಕ್ಷಾತ್ಕಾರ, ಅದರ ಸತ್ಯ ದರ್ಶನದ ಪೂರ್ಣ ಅನುಭವವನ್ನು ಅನುಭವಿಸಬೇಕು ಮತ್ತು ಯಾವಾಗಲೂ ಅನುಭವಿಸಬೇಕು ಅಂತಕ್ಕಂಥ ಭಾವನೆಯಿಂದ ವಿವೇಕಾನಂದರು ಎಲ್ಲ ಸಾಧನೆಗಳನ್ನ ಮಾಡ್ತಾರೆ.